ಸುಶೀಲಕ್ಕ, ಈ ಸಲ ಮಳೆ ಲೇಟಾಗಿ ಬಂದ್ರೂ ಚಂದಾಗಿ ಬರ್ತೈತೆ ಅಲ್ವಾ ಸುಶೀಲಕ್ಕ? ಹ್ಞೂ ಕಣ್ ರತ್ನಕ್ಕ, ಈ ಸಲ ಮಳೆ ಒಂದು ಸ್ವಲ್ಪ ಲೇಟಾಗಿ ಬಂದ್ರೂ ಚಂದಾಗಿ ಬರ್ತೈತೆ. ಅಯ್ಯೋ, ನನ್ನ ಮೊಮ್ಮಕ್ಕಳು ಬಂದವೆ ರಜಕ್ಕೆ. ಅವು ಅದೇನೋ ನೀರ ಹತ್ರ ಅಲ್ಲಿ ಫಾಲ್ಸ್ ಐತಂತಲ್ಲ, ಅಲ್ಲಿಗೆ ಆಡಕ್ ಬೇರೆ ಹೋಗ್ಬಿಟ್ಟವೆ. ಅಲ್ಲಿ ನಂಗೆ ಅದೇ ಒಂದು ಭಯ ಆಯ್ತೈತೆ. ಅಯ್ಯೋ, ಅದೇನೋ ಅಲ್ಲಿ ಫಾಲ್ಸು ನೀರು ಬರ್ತದೆ, ಅಲ್ಲಿ ಅಜ್ಜಿ ಸೆಲ್ಫಿ ತೆಕ್ಕೊಂಬರ್ತೀವಿ ಅಂತ ಹೋಗವೆ. ನಾನು ಬ್ಯಾಡ ಕಣ್ರೋ ಐಕ್ಳ, ಅಷ್ಟು ದೂರ ಹೋಗ್ಬೇಡಿ, ನೀರ ಹತ್ರ ಎಲ್ಲ ಹೋಗ್ಬೇಡಿ ಅಂತ ಹೇಳಿದೀನಿ. ಈ ಟಿವಿಲೆಲ್ಲ ತೋರಿಸ್ತಾ ಇರ್ತಾರಲ್ಲ ನ್ಯೂಸಲ್ಲಿ, ಆಕ್ಳು ಸೆಲ್ಫಿ ತೆಕ್ಕೊಳಕ್ ಹೋಗ ಅಲ್ಲಿ ಹಂಗಾಯ್ತು, ಆ ಹುಡ್ಗಂಗೆ ಹಿಂಗಾಯ್ತು ಅಂತ. ನಂಗೆ ಅದೇ ಒಂದು ಭಯ ಆಗೈತೆ. ಈ ಹುಡುಗರು ಆ ಸೆಲ್ಫಿ ಹುಚ್ಚಿಗೆ ಅದೆಲ್ಲೆಲ್ಲ ಹೋಗಿ ನಿಂತ್ಕೊಂಡು ತೆಕ್ಕೋತಾವೋ ಏನು ಮಾಡ್ತಾವೋ, ನಂಗೆ ಅದೇ ಒಂದು ಭಯ. ಈ ಮಳೆ ಬಂದಾಗ ಆ ನೀರು ಬೇರೆ ಎಲ್ಲ ಜಾರ್ತದೆ, ಅದೇ ಒಂದು ಭಯ ಆಯ್ತಾ ಐತೆ. ಅವ್ರ ಅಪ್ಪ ಅವಂಗೆ ಫೋನ್ ಮಾಡಿ ಹೇಳಿದ್ದೀನಿ, ಅವ್ರು ಹೇಳಿದ್ರು ನೀರತ್ರ ಜೋಪಾನ ತೆಕ್ಕತ್ತಾರೆ ಬಿಡು ಬಿಡವ ಅಂತ ಹೇಳವೆ. ಆದ್ರೆ ಈ ಹಕ್ಳು ಕೇಳ್ಬೇಕಲ್ಲ. ಹ್ಞೂ ಕಣ್ ಸುಶೀಲಕ್ಕ, ಈಗ ಅದೆಂತದ ರೀಲ್ಸ್ ಸ್ವಿಚ್ ಬೇರೆ ಹಿಡ್ಸ್ಕೊಂಬಿಟ್ಟವೆ ಎಲ್ಲವ. ಆ ಬಂಡೆ ಮೇಲೆ ಆ ನೀರಿನ ಮಧ್ಯೆ ಇರ್ತದೆ, ಅಲ್ಲೋಗಿ ಅಲ್ಲೆಲ್ಲ ರೀಲ್ಸ್ ಮಾಡಕ್ಕೆ ಅಂತ ಹೋಗಿ ಹೊಸಿ ಜನ ಜೀವ ತೆಕ್ಕತ್ತವ್ರ. ಆ ಮೈಕ್ಳಿಗೆ ಜೀವದ ಮೇಲಿಂದ ಇದೇ ಗೊತ್ತಿಲ್ಲ, ಬೆಲೆನೇ ಗೊತ್ತಿಲ್ಲ. ಈಗಂತೂ ಹೋಗ ರೀಲ್ಸ್ ಸ್ವಿಚ್ಗೆ ಏನೇನೋ ಆಟ ಆಡಕ್ ಹೋಗಿ ಜೀವ ಕಳ್ಕೊತಾ ಇವೆ ಆ ರೀಲ್ಸ್ ಸ್ವಿಚ್ಚಿಗೆ. ಅದಕ್ಕೆ ನೀನು ಹೊಸಿ ಹೇಳು ನಿನ್ನ ಮೊಮ್ಮಕ್ಳಿಗೆ, ಹೊಸಿ ಜೋಪಾನಾಗಿ ನೋಡ್ಕೊಂಡು ಆಟ ಆಡ್ಕೊಂಡು ಬನ್ನಿ ಅಂತ ಹೇಳು ಸುಶೀಲಕ್ಕ.
ಹ್ಞೂ ಕಣ್ ರತ್ನಕ್ಕ, ಈಗಿನ ಮಕ್ಳಿಗೆ ಜೀವದ ಬೆಲೆನೇ ಗೊತ್ತಿಲ್ಲ. ಅವ್ರ ಅಪ್ಪ ಅಮ್ಮ ಏನೋ ನನ್ನ ಹೈಕ್ಳು ಆಟ ಆಡ್ಕೊಂಬರಕ್ ಹೋಗಿದ್ದಾರೆ ಅನ್ಕೊಂಡು ಮನೇಲಿ ಪಾಪ ಕಳಿಸ್ಕೊಟ್ಟಿರ್ತಾರೆ. ಈ ಹೈಕ್ಳು ಬಂದು ಈ ತರ ಎಲ್ಲ ಮಾಡ್ಕೊಂಡ್ರೆ ಪಾಪ ಅಪ್ಪ ಅಮ್ಮ ಏನ್ ಮಾಡ್ತಾರೆ? ಈಗಿನ ಹೈಕ್ಳಿಗಿದ್ರದೆಲ್ಲ ಅಪ್ಪ ಅಮ್ಮ ಹಿಂಗ್ ಮಾಡ್ತಾರಲ್ಲ, ಪಾಪ ಜವಾಬ್ದಾರಿ ಇದೆ ಅವ್ರಿಗೂ, ನಮಗೂ ಜವಾಬ್ದಾರಿ ಇದೆ ಅನ್ನೋದೇ ಇಲ್ಲ ಈಗಿನ ಹೈಕ್ಳಿಗೆ. ಆ ಆಟ ಆಡ ಇದ್ರಲ್ಲಿ ಏನೇನೋ ಮಾಡ್ಕೊತವೆ. ಈಗ ಹೊಸಿ ಹುಷಾರಾಗಿರ್ಬೇಕು ಅನ್ನೋದೇ ಇಲ್ಲ ಈ ಹೈಕ್ಳಿಗೆ. ದೊಡ್ಡವ್ರು ಹೇಳಿದ ಮಾತು ಕೇಳಲ್ಲ ಈಗಿನ ಹೈಕ್ಳುಗಳು, ಎಲ್ಲಾ ಪ್ರತಿಷ್ಠೆ ಆಡ್ತವೆ ಈಗಿನ ಹೈಕ್ಳುಗಳು. ಅಯ್ಯೋ, ಈಗ ಇಂದು ಮಕ್ಳುಗಳಿಗೆ ಭಾರಿ ಕಷ್ಟ ಕಣಕ್ಕ. ಈ ಮೊಬೈಲ್ ಬಂದು ಹೈಕ್ಳುಗಳಿಗೆ ಭಾರಿ ಕಷ್ಟ ಆಗೋಗೈತೆ ಕಣಕ್ಕ. ಬಾ, ಹೆಂಗಾರಾಗ್ಲಿ ಒಂದ್ಸಲ ಹೋಗಿ ನೋಡ್ಕೊಂಬರದ.